Nidradevi next door ಟೈಟಲ್ಲೇ ಒಂಥರ ಏನು ಡಿಫ್ರೆಂಟ್ ಆಗಿದೆ. ಮೂವಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲಾ ಕಂಟೆಂಟು ಇದೆ ಇದರಲ್ಲಿ. ಒಂಥರ ಒಂದು ಆ, ಹೊಸ ಲವ್ ಸ್ಟೋರಿ ಅಂತ ಹೇಳ್ಬೋದು. ಈ ತರ ಒಂದು ಹೊಸ ಸ್ಟೋರಿನ ತುಂಬಾ ಟೈಮ್ ಆದ್ಮೇಲೆ ಒಂದು ಡಿಫ್ರೆಂಟ್ ಸ್ಟೋರಿ ತಗೊಂಡ್ ಬಂದಿದ್ದಾರೆ. ಏನೋ ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಬಂದು ಮೂವಿನ ನೋಡ್ಬೇಕು. ಎಲ್ಲಾ ಕಂಟೆಂಟು ಇದ್ರಲ್ಲಿ ಕವರ್ ಆಗಿದೆ. ಒಂಥರ ಕ್ಯೂಟ್ ಲವ್ ಸ್ಟೋರಿ, ಎಮೋಷನ್ಸು, ಅಮ್ಮನ್ ಪ್ರೀತಿ, ಫ್ರೆಂಡ್ಸು, ಫ್ರೆಂಡ್ಸ್ ಮಧ್ಯೆ ಏನಾಗುತ್ತೆ, ಮತ್ತೆ ಸಣ್ಣ ವಯಸ್ಸಲ್ಲಿ ಆ, ಆಗುವ ಟ್ರಾಮಾಗಳು ಏನಿರುತ್ತೆ, ಮಕ್ಳ ಮೇಲೆ ಯಾವ್ಯಾವ ತರ ಪ್ರ- ಪ್ರಭಾವ ಬೀಳುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ರು ಮೂವಿನ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ. ಪ್ರವೀರ್ ಶೆಟ್ಟಿ ಅವ್ರ ಆಕ್ಟಿಂಗ್ ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅವ್ರಿಗೆ ತುಂಬಾ ಒಳ್ಳೆ ಸ್ಕೋಪ್ ಇದೆ ಫ್ಯೂಚರ್ ಅಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಜೊತೆಗೆ ರಿಷಿಕಾ ಅವ್ರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಬ್ರು ಕಪ್ ಇಬ್ರು ಕೆಮಿಸ್ಟ್ರಿನೂ ತುಂಬಾ ಚೆನ್ನಾಗಿದೆ. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾರೆ. ಒಂಥರ ರಿಫ್ರೆಶಿಂಗ್ ಮೂವಿ ಅಂತ ಹೇಳ್ಬೋದು. So yeah, don't miss this movie. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಮೂವಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you so much.
ನೋಡೋಂಥ ವಿಷಯ ಎಲ್ಲ ನೋಡೋಂಥ ಪಿಕ್ಚರ್ ಇದೆ ಇದು. ಕನ್ನಡದಲ್ಲಿ ಇಷ್ಟು ಅದ್ಭುತವಾಗಿ ಈ ಚಿತ್ರ ಮೂಡಿ ಬಂದಿದೆ ಅಂದ್ರೆ ಆ, ನಮ್ಮ ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರ ತುಂಬಾ ಚೆನ್ನಾಗಿದೆ. ನಿದ್ರಾದೇವಿ ಅಂದ್ರೆ ನೋಡ್ಬೇಕು ಒಂದ್ಸರಿ ಒಳಗಡೆ ಏನಿದೆ, ನಿದ್ರೆ ಯಾಕೆ ಬರ್ತಾ ಇಲ್ಲ, ನಿದ್ದೆ ಏನಾಗ್ತಾ ಇದೆ ಅನ್ನೋದು ಇದರಲ್ಲಿ ತುಂಬಾ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಇದನ್ನ ಫ್ಯಾಮಿಲಿ ನೋಡುವಂತ ಮ್ಯಾಟ್ರ್ ಇದೆ, ತುಂಬಾ ಎಲ್ಲರೂ ನೋಡ್ಬೇಕು, ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ಹೀರೋ ಹೀರೋಯಿನ್ ಅಂತೂ ಹೇಳಕ್ತಿರೋದು ನಾವು ಅನ್ಕೊಂಡಿರಲಿಲ್ಲ, ಅದಕ್ಕಿಂತ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಪ್ರವೀರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Super, thank you.
Full movie ನಮ್ಮ ನಿದ್ರಾದೇವಿ ಹೀರೋ ಆದ ಧ್ರುವ ಆ, ಧ್ರುವ ಏನ್ ಕ್ಯಾರೆಕ್ಟರ್ ಇದೆ, ನಮ್ಮ ಪ್ರವೀಣ್ ಶೆಟ್ಟಿ ಅವರು ಉ- ಅತ್ಯುತ್ತಮವಾಗಿ ಅಭಿನಯಿಸಿದ್ದಾರೆ. ಮತ್ತೆ ಮೆಸೇಜ್ಗಳು ಇದೆ ಇದರಲ್ಲಿ. ಒಂದು ಲವ್ ಸ್ಟೋರಿ ಇದೆ. ಹಾಗೆ ತರ ನಾವು ಶಾಲೆಗೆ ಮಕ್ಕಳು ಕಳಿಸಿದಾಗ ಅಲ್ಲಿ ಏನ್ ಬುಲಿ ಆಗುತ್ತೆ ಅದ್ರ ಬಗ್ಗೆ ಕೂಡ ಇದೆ. ಒಟ್ಟಲ್ಲಿ ಟೋಟಲಿ ಓವರ್ ಓವರ್ ಆಲ್ ಒಂದು ಮೂವಿ ನೋಡಿದಾಗ ಮೂವಿ ತುಂಬಾ ಕಂಟೆಂಟ್ ಇದೆ. ಸೊ ಡಿಫ್ರೆಂಟ್ ಇವಾಗ ನಾವು ಮೂವಿ ಬರುತ್ತಲ್ಲ, ಕಮರ್ಷಿಯಲ್ ಮೂವಿ ತರ ಅಲ್ಲ, ಇದೊಂದು ಮೆಸೇಜ್ ಓರಿಯೆಂಟೆಡ್ ಮೂವಿ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ.
ಅಭಿಮಾನಿ ದೇವರುಗಳು ನಮ್ಮ ಹೊಸ ಪ್ರತಿಭೆಯನ್ನು ಬೆಳೆಸಬೇಕು. ಎಲ್ಲರೂ ಕನ್ನಡ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊಂತೀವಿ. ತುಂಬಾ ಚೆನ್ನಾಗಿ ಮಾಡಿ ಹೀರೋ ಮಾಡಿದ್ದಾರೆ, ಆಕ್ಟಿಂಗ್ ಮಾಡಿದ್ದಾರೆ.
Nidradevi Next Door ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ವಿಭಿನ್ನ ರೀತಿಯ ಕಥೆಯನ್ನು ತಗೊಬಂದು ಆ, ಕನ್ನಡಕ್ಕೆ ಒಂದು ಒಳ್ಳೆ ನಾಯಕ ನಟನ ಪರಿಚಯ ಮಾಡಿದ್ದಾರೆ ಅಂತ ಹೇಳ್ಬೋದು. ಕಥೆಯಲ್ಲಿ ಒಂದು ಒಳ್ಳೆ ಸಂದೇಶನೂ ಇದೆ. ಒಬ್ಬ ಮನುಷ್ಯ ಕೋಪ ಮಾಡಿಕೊಂಡ್ರೆ, ಸಿಟ್ಟು ಮಾಡಿಕೊಂಡ್ರೆ ಆ ಫ್ಯಾಮಿಲಿ ಯಾವ ರೀತಿ ಸಫರ್ ಆಗುತ್ತೆ, ಏನಾಗುತ್ತೆ ಅನ್ನೋದು ಒಂದು ಆ, ಒಂದು ಸಂದೇಶ ಕೊಟ್ಟರೆ, ಇನ್ನೊಂದು ಸಂದೇಶ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ ಆ ಮಕ್ಕಳ ತಲೆಯಲ್ಲಿ ಏನಾದರೂ ತುಂಬಿದ್ರೆ ಅದು ದೊಡ್ಡವರಾದ್ಮೇಲೆ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಹಾಡಾಗಿರ್ಬೋದು, ಎಲ್ಲವುದು ಫೈಟಿಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹೀರೋ ಮತ್ತು ಹೀರೋಯಿನ್ ಇಬ್ಬರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಒಳ್ಳೆ ನಿರ್ದೇಶನ ಇದೆ, ತುಂಬ ಚೆನ್ನಾಗಿದೆ ಪಿಕ್ಚರು. ಕನ್ನಡಕ್ಕೆ ಒಂದು ಒಳ್ಳೆ ನಾಯಕ ನಟನನ್ನು ಕೊಟ್ಟಿದ್ದಾರೆ. ಆ, ಧನ್ಯವಾದಗಳು ಅವರಿಗೆ. All the best.
ಪ್ರೀತಿಯಿಂದ ಏನ್ ಬೇಕಾದ್ರೂ ಗೆಲ್ಬೋದು ಅಂತ ಅದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇದೇ ತರ ಮೂವೀಸ್ನ ತೆಗಿತಾ ಇದ್ರೆ ಇನ್ನ ಚೆನ್ನಾಗಿರುತ್ತೆ.
Movie and it's a much watched movie. Thank you.
ಏನ್ ಇಷ್ಟ?
Uh, I don't understand Kannada actually.
What you like?
Uh, it is actually full of emotions and it is a must-watch movie, I think. Yeah, thank you.
ಅವರು ಇವರು Bigg Boss winner Shine Shetty ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ಟ್ಯಾಕೀಸಲ್ಲಿ ಒಂದ್ಸರಿ ಫಿಲಮ್ ನೋಡಬೇಕು ಅಂತ ಹೇಳ್ತಾರೆ. ನನಗೆ ಆ ನಿದ್ರಾದೇವಿ ಕಾನ್ಸೆಪ್ಟ್ ಇಷ್ಟ ಆಯಿತು. ನಿದ್ರಾದೇವಿ ಯಾಕೆ ಬರಲ್ಲ, ಹೆಂಗೆ ನಿದ್ರೆ ಬರ್ಬೇಕಂದ್ರೆ ಏನು ಮಾಡಬೇಕು ಅಂತ ಕಂಟೆಂಟ್ ಇಟ್ಟಿದಾರಲ್ಲ, ಅದು ತುಂಬ ಚೆನ್ನಾಗಿದೆ. ಸಕ್ಸಸ್ ಆಗಲಿ, ತುಂಬ ಒಳ್ಳೆಯದು.